ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ನಮಸ್ಕಾರ. ರಾಮಾಯಣದ ಮೂಲಕ ನಾವು ನಮ್ಮ ದೇಶವನ್ನು ಬಹಳ ಚೆನ್ನಾಗಿ ನಾವು ತಿಳಿದುಕೊಳ್ಬೋದು. ಹೀಗಾಗಿ ರಾಮಾಯಣ ನಮ್ಮೆಲ್ಲರ ಸ್ಫೂರ್ತಿಯ ಕೇಂದ್ರವಾಗಿದೆ, ನಮ್ಮೆಲ್ಲರ ಶ್ರದ್ಧೆಯ ಕೇಂದ್ರವಾಗಿದೆ, ನಮ್ಮೆಲ್ಲರ ಭಕ್ತಿಯ ಕೇಂದ್ರವಾಗಿದೆ. ರಾಮಾಯಣವನ್ನು ನೆನಪಿಸಿ ನೆನಪಿಸಿಕೊಂಡು ಕೂಡಲೇ ನಮ್ಮ ಮನಸ್ಸು ಯುಗ ಯುಗಾಂತರಕ್ಕೆ ಧಾವಿಸಿ ಬಿಡ್ತದೆ. ಯಾವ ರೀತಿಯಾಗಿ ದಿಲೀಪ ವಿಶ್ವಜಿತ್ ಯಾಗವನ್ನು ಮಾಡಿದ, ಇಕ್ಷ್ವಾಕು ವಂಶವನ್ನು ರಘುವಂಶನಾಗಿ ಮಾಡಿದಂತಹ ರಘುನಾಥ ಯಾವ ರೀತಿಯಾಗಿದ್ದ, ದಶರಥ ಯಾವ ರೀತಿಯಾಗಿ ರಾಜ್ಯಭಾರವನ್ನು ಮಾಡಿದ, ಹ್ಞೂ ಸ್ವತಃ ಇಂತಹ ದಶರಥನ ಅಂದರೆ ಯಾವ ರೀತಿಯಾಗಿದೆ ನಮ್ಮ ದೇಶ ಅಂತ ಹೇಳಿದ್ರೆ ಭಗವಂತನೇ ಇಷ್ಟಪಡ್ತಾನಂತೆ ನಾನು ಇಲ್ಲಿಗೆ ಬರಬೇಕಂತೆ. ಹೀಗೆ ಈ ರೀತಿಯಾಗಿದ್ದಂಥ ದಶರಥನ ಮಗನಾಗಿ ತಾನು ಬರಬೇಕು ಅಂತೇಳಿ rama ಬಯಸಿದ. ಮತ್ತು ಯಾವುದು ಅಯೋಧ್ಯೆ ಅಂತ ಹೇಳಿದ್ರೆ ಯಾವುದು? ಸ್ವತಃ ಮನುವೇ ನಿರ್ಮಾಣ ಮಾಡಿದಂಥ ನಗರ. ಸ್ವತಃ ಮಾನವೇಂದ್ರ ಯಾಪುರಿ ಮಾನವೇಂದ್ರೇಣ ಮನುನಾ ನಿರ್ಮಿತ ಸ್ವಯಂ, ಅವನೇ ಸ್ವತಃ ನಿರ್ಮಾಣ ಮಾಡಿದಂಥ ನಗರ ಅಯೋಧ್ಯೆ. ಆ ಹೀಗಾಗಿ ಅಯೋಧ್ಯೆಯ ಜೊತೆಯಲ್ಲಿ, ಇಡೀ ರಾಮಾಯಣದ ಜೊತೆಯಲ್ಲಿ, ರಾಮನ ಜೊತೆಯಲ್ಲಿ, ರಾಮಾಯಣದ ಪಾತ್ರಗಳ ಸಮಯದಲ್ಲಿ, ಪಾತ್ರಗಳ ಸಂದರ್ಭದಲ್ಲಿ ನಮಗೆ ರಾಮಾಯಣ ಅಷ್ಟೊಂದು ಆಪ್ಯಾಯಮಾನವಾಗ್ತದೆ. ಹೀಗೆಲ್ಲ ನಾವು ನೋಡಬೇಕಾದ್ರೆ ರಾಮಾಯಣ ಯಾವ ಯಾರಿಗೆ ಸೇರಿದ್ದು? ರಾಮಾಯಣ ಯಾರಿಗೆ ಎಲ್ಲರಿಗೂ ಸೇರಿದ್ದು. ರಾಮಾಯಣವನ್ನು ಯಾವ ಜಾತಿಗೆ ನೀವು ಮಾಡಲಿಕ್ಕಾಗೋದಿಲ್ಲ. ಓ, ಇದು ಇವ್ರದ್ದು, ಇವ್ರಿಗೆ ಮಾತ್ರ ಸೇರಿದ್ದು, ಇವ್ರು ಮಾತ್ರ ಮಾಡಬೇಕು, ಇವ್ರು ಮಾತ್ರ ರಾಮನ ಪೂಜೆ ಮಾಡಬೇಕು, ಇಲ್ಲವೇ ಇಲ್ಲ. ಎಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು, ಎಲ್ಲರಿಗೂ ಕೂಡ ಶ್ರದ್ಧಾ ಕೇಂದ್ರ. ನಾವು ಹೇಳ್ತೀವಿ ಇವತ್ತಿನ ದಿವಸ ಜೈನರಿಗೂ ರಾಮಾಯಣಕ್ಕೆ ಸಂಬಂಧ ಇದೆಯಾ ಅಂತೇಳಿ. ಜೈನ ರಾಮಾಯಣ ತಾನೇ ಇದೆ, ಅದಿರಲಿ. ನೋಡಿ, ರಾಮಾಯಣವನ್ನು ಬಿಟ್ಟು ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಬೌದ್ಧ ರಾಮಾಯಣ ಇದೆ, ಜೈನ ರಾಮಾಯಣ ಇದೆ, ಅದರಲ್ಲೂ ಅವರು ಅವರ ವಿಚಾರಗಳನ್ನು ಬೇಕಾದ್ರೆ ಹೇಳ್ಕೊಂಡಿದ್ದಾರೆ ಇರಲಿ. ಆದರೆ ನಿಮ್ಗೆ ಏನು ಮಾಡಲಿಕ್ಕೂ rama ರಾಮಾಯಣ ಇಲ್ಲದೆ ಆಗೋದಿಲ್ಲ ಈ ದೇಶದಲ್ಲಿ. ಜೈನರ ಇಪ್ಪತ್ತ ನಾಲ್ಕು ತೀರ್ಥಂಕರಲ್ಲಿ ಇಪ್ಪತ್ತೆರಡು ಜನ, ಇಪ್ಪತ್ತೆರಡು ತೀರ್ಥಂಕರು ಎಲ್ಲರೂ ಕೂಡ ಕ್ಷತ್ರಿಯರು, ಅವರೆಲ್ಲರೂ ಕೂಡ ಸೂರ್ಯವಂಶದವರು, ರಾಮನ ವಂಶದವರು. ಅವರ ಜೈನರ ಪ್ರಥಮ ತೀರ್ಥಂಕರ ಋಷಭದೇವ ಅಯೋಧ್ಯೆಯ ರಾಜ ನಾಭಿಯ ಮಗ, ಅಲ್ಲಿಂದ ಬಂದಂಥವನು.
ಯಾವುದು ಹೊರಗಡೆಯಿಂದ ಮತ್ತು ಜೈನ ಬೌದ್ಧ ಯಾವುದು ಹೊರಗಡೆಯಿಂದ ಅಲ್ಲವೇ ಅಲ್ಲ, ಎಲ್ಲವೂ ಕೂಡ ಸನಾತನ ಭಾರತೀಯ ಸಂಸ್ಕೃತಿಯ ಸನಾತನ hindu ಧರ್ಮದ ಶಾಖೆಗಳು ಅಷ್ಟೇ. ಆ ಶಾಖೆಗಳು ಅರಳಿದಂತಹ ಪುಷ್ಪಗಳು ಅಷ್ಟೇ, ಯಾರು ಕೂಡ ಬೇರೆಯವರಲ್ಲ. ಅಜಿತ, ಅಭಿನಂದನ, ಅನಂತ, ಸುಮತಿ ಈ ನಾಲ್ಕು ಜನ ತೀರ್ಥಂಕರರು ಹುಟ್ಟಿದ್ದು, ಜನಿಸಿದ್ದು ಅಯೋಧ್ಯೆಯಲ್ಲಿ. ಆದಿನಾಥನಿಗೆ ಜ್ಞಾನೋದಯವಾದದ್ದು ಅಯೋಧ್ಯೆಯಲ್ಲಿ. ಬೌದ್ಧರಿಗೆ ಬೌದ್ಧರಿಗೂ ಶ್ರದ್ಧಾ ಕೇಂದ್ರ ರಾಮಾಯಣ. ಬೌದ್ಧ ಧರ್ಮ ಅತ್ಯಂತ ಉಚ್ಛ್ರಾಯದ ಸ್ಥಿತಿಯಲ್ಲಿದ್ದಾಗ ಇವತ್ತು ನಾವು ಹೇಳ್ತೀವಿ ಸಾಕೇತಧಾಮ ಅಂತೇಳಿ. ಸಾಕೇತ ಹೆಸರು ಬಂದದ್ದು ಬೌದ್ಧ ಬೌದ್ಧರ ಸಮಯದಲ್ಲಿ. ಆ ಹೆಸರಿನಿಂದ ಸಾಕೇತಪುರಿ ಅಂತೇಳಿ ಅಯೋಧ್ಯೆ ಪ್ರಸಿದ್ಧವಾಗಿತ್ತು. ಬುದ್ಧನಿಗೆ ಬೋಧಜ್ಞೆಯ ಬೋ ಬೋಧಗಯಾದಲ್ಲಿ ಜ್ಞಾನೋದಯವಾಯಿತು. ಕಾಶಿಯ ಸಾರನಾಥದಲ್ಲಿ ಮೊದಲ ಪ್ರವಚನವನ್ನು ಮಾಡ್ದ. ಆದರೆ ಆ ಬೌದ್ಧ ಧರ್ಮಕ್ಕೆ ಪೋಷಣೆಯಲ್ಲಿ ಸಿಕ್ಕಿದ್ದು ಕೋಸಲ ದೇಶದಲ್ಲಿ ಪೋಷಣೆ ಸಿಕ್ತು ಬೌದ್ಧ ಧರ್ಮಕ್ಕೆ. ಬುದ್ಧ ತನ್ನ ಹದಿನಾರು ಚಾತುರ್ಮಾಸ ವ್ರತಗಳನ್ನು ಅಯೋಧ್ಯೆಯಲ್ಲಿ ಮಾಡಿದ. ಬೌದ್ಧ ಭಿಕ್ಷುಗಳಿಗೆ ಸಂಬಂಧಿಸಿದಂತಹ ವಿಧಿ ನಿಷೇಧಗಳ ರಚನೆ ಆದದ್ದು ಅಯೋಧ್ಯೆಯಲ್ಲಿ. ಚೀನಿ ಯಾತ್ರಿಕರಾದಂಥ ಪಾಹಿಯಾನ್ ಮತ್ತು ಹ್ಯುಯನ್ ತ್ಯಾಂಗ್ ಅಯೋಧ್ಯೆಯ ಸಂದರ್ಶನ ಮಾಡಿದರು. ಆ ಸಮಯದಲ್ಲಿ ಇಪ್ಪತ್ತು ಸಂಘಾರಾಮಗಳಿದ್ವು ಅಯೋಧ್ಯೆಯಲ್ಲಿ. ಹೀನಯಾನ ಮಹಾಯಾನ ಪಂಥಗಳಿಗೆ ಸೇರಿದ ಮೂರು ಸಾವಿರ ವಿದ್ಯಾರ್ಥಿಗಳಿದ್ದರು, ಬೌದ್ಧ ವಿದ್ಯಾರ್ಥಿಗಳು ಅಯೋಧ್ಯೆಯಲ್ಲಿ. ವಸುಬಂಧು ಅನ್ನುವಂತಹ ವಿದ್ವಾಂಸನ ಮಾರ್ಗ ಎಂಬ ವಸುಬಂಧು ಅನ್ನುವಂತಹ ವಿದ್ವಾಂಸ ಅವರಿಗೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದ. ಬುದ್ಧದೇವ ಅಯೋಧ್ಯೆಯಲ್ಲಿ ಮಣಿ ಮಣಿಪ್ರಭಾತ್ ಅನ್ನುವಂಥ ಸ್ಥಳದಲ್ಲಿ ಕುಳಿತುಕೊಂಡು ಪ್ರವಚನ ಮಾಡ್ತಾ ಇದ್ದ. ಈಗಲೂ ಕೂಡ ಅಯೋಧ್ಯೆಯಲ್ಲಿ ಅಲ್ಲೊಂದು ಅಶೋಕ ಸ್ತೂಪ ಇದೆ. ಅಯೋಧ್ಯೆ ಯಾರಿಗೆ ಸೇರಿಲ್ಲ ಹೇಳ್ರಿ? ಅಯೋಧ್ಯೆಗೆ ಯಾವುದೇ ರೀತಿಯಾದಂಥ ಇಂಥವ್ರಿಗೆ ಸೇರಿದ್ದು ಇವ್ರಿಗೆ ಆಗ ಆಗಬೇಕು ಅಂತೇಳಿ ಆ ರೀತಿಯಾಗಿ ಏನಿಲ್ಲ. ಎಲ್ಲ ಪಂಥದವರಿಗೆ, ಎಲ್ಲ ಪಂಗಡಗಳವರಿಗೆ, ಹ್ಞೂ ಸಿಕ್ಕರಿಗೂ ಸಿಕ್ಕರಿಗೂ ಕೂಡ ಪುಣ್ಯಕ್ಷೇತ್ರ ಅಯೋಧ್ಯೆ. ಹ್ಞೂ ಶ್ರೀ ನಾನಕದೇವ್, ಅಮರ್ದಾಸ್, ತೇಗ್ ಬಹದ್ದೂರ್, ಗುರು ಗೋವಿಂದ ಸಿಂಹ, ಅನೇಕ ಸಿಕ್ಕ ಗುರುಗಳು ಅಯೋಧ್ಯೆಯನ್ನು ಸಂದರ್ಶನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಗುರು ಗೋವಿಂದ ಸಿಂಗರಿಗೆ ಅಯೋಧ್ಯೆಯಲ್ಲಿದ್ದಾಗ ದೈವ ಸಾಕ್ಷಾತ್ಕಾರ ಆಯಿತು ಅಂತ ಹೇಳ್ತಾರೆ. ಆ ಸ್ಥಾನದಲ್ಲಿ ಒಂದು ಬ್ರಹ್ಮಕುಂಡ ಆಯಿತು, ಅಲ್ಲೊಂದು ಗುರುದ್ವಾರ ಇದೆ. ಅಯೋಧ್ಯೆ ಅಂತ ಹೇಳಿದ್ರೆ ಏನು? ಯುದ್ಧ ಮಾಡಿ ಗೆಲ್ಲಲಿಕ್ಕೆ ಆಗದೇ ಇರುವಂಥದ್ದು ಅಯೋಧ್ಯೆ. ಅಯೋಧ್ಯ ಅಯೋಧ್ಯೆಯನ್ನು ಯುದ್ಧ ಮಾಡಿ ಗೆಲ್ಲಲಿಕ್ಕೆ ಆಗೋದಿಲ್ಲಪ್ಪ, ಅದು ಅಯೋಧ್ಯ ಅಂತೇಳಿ. ಕೇವಲ ಅಯೋಧ್ಯೆ ಹೆಸರು ಕೇವಲ ಅಯೋಧ್ಯೆಗೆ ಮಾತ್ರ ಸೀಮಿತ ಅಲ್ಲ, ಇಡೀ ನಮ್ಮ ಭರತ ವರ್ಷವೇ ಒಂದು ಅಯೋಧ್ಯೆ. ಭಾರತ ಯಾವ ಯಾವ ರೀತಿಯಾಗಿ ಎಲ್ಲವನ್ನೂ ಕೂಡ ಬಂದಂಥ ಎಲ್ಲವನ್ನೂ ಕೂಡ ಸ್ವೀಕಾರ ಮಾಡ್ತು. ಶತ್ರುಗಳು ಆಕ್ರಮಣ ಮಾಡಿದ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತು. ಮೇರೆ ಮೀರಿ ಬಂದಾಗ ಶತ್ರುಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟು ತನ್ನ ತನವನ್ನು ಭಾರತ ಉಳಿಸಿಕೊಂಡಿದೆ.
ಭಾರತದ ಮೇಲೆ ಎಷ್ಟು ಆಕ್ರಮಣಗಳಾಯಿತು. ಈ ಎಲ್ಲ ಆಕ್ರಮಣಗಳು ಆದಾಗ ಯಾವ ರೀತಿಯಾಗಿ ಭಾರತ ತಡೆಯಿತು, ಭಾರತ ಅದನ್ನು ಜೀರ್ಣ ಮಾಡಿಕೊಳ್ತು ಅನ್ನಲಿಕ್ಕೆ ಅಯೋಧ್ಯೆಗಿಂತ ಪ್ರತ್ಯಕ್ಷವಾದ ನಿದರ್ಶನ ಮತ್ತೊಂದಿಲ್ಲ. ನಾವೆಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು. ನಮ್ಮ ಜೀವಮಾನದ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಆ ರಾಮ ಮಂದಿರವನ್ನು ನಾವು ಕಾಣ್ತಾ ಇದ್ದೀವಿ, ಬಾಲ ಲಲ ರಾಮ ಲಲಾನ ದರ್ಶನವನ್ನು ಮಾಡ್ತಾ ಇದ್ದೀವಿ. ಆದರೆ ಆ ಹೋರಾಟ ಎಷ್ಟು ದೀರ್ಘವಾಗಿತ್ತು. ಅಯೋಧ್ಯೆಯ ಮೇಲೆ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಒಂದು ಭೀಕರವಾದಂಥ ಆಕ್ರಮಣವಾಯಿತು. ಬಾಬರ್ನ ಸೇನಾಪತಿಯಾದಂತಹ ಮೀರ್ ಬಾಕಿ ಆಕ್ರಮಣವನ್ನು ಮಾಡಿದ. ಇದುವರೆಗೂ ಕೂಡ ಎಪ್ಪತ್ತೇಳು ಹೋರಾಟಗಳು ನಡೆಯಿತು ಅಯೋಧ್ಯೆಯಲ್ಲಿ. ಬಾಬರ್ ಕಾಲದಲ್ಲಿ ನಾಲ್ಕು, ಹುಮಾಯೂನ್ ಕಾಲದಲ್ಲಿ ಹತ್ತು, ಅಕ್ಬರ್ ಕಾಲದಲ್ಲಿ ಇಪ್ಪತ್ತು, ಔರಂಗಜೇಬನ ಕಾಲದಲ್ಲಿ ಮೂವತ್ತು, ನವಾಬ್ ಶಹದತ್ ಅಲಿ ಕಾಲದಲ್ಲಿ ಐದು, ನಾಸಿರುದ್ದೀನ್ ಹೈದರ್ ಕಾಲದಲ್ಲಿ ಮೂರು, ವಾಜಿ ಅಲಿ ಸ ಸಮಯದಲ್ಲಿ ಎರಡು, ಬ್ರಿಟಿಷರ ಆಳ್ವಿಕೆಯಲ್ಲಿ ಎರಡು, ಸ್ವಾತಂತ್ರ್ಯ ಬಂದ ಮೇಲೆ ಒಂದು. ಎಂಥ ದೌರ್ಭಾಗ್ಯ ನಾವು. ಅಲ್ಲಿಗೆ ನಿಲ್ಲಿಲ್ಲ. ಎಪ್ಪತ್ತಾರು ಸ್ವಾತಂತ್ರ್ಯ ಪೂರ್ವ ಆದರೆ ಎಪ್ಪತ್ತೇಳು ಸ್ವಾತಂತ್ರ್ಯದ ನಂತರ ಎಪ್ಪತ್ತೇಳು ಹೋರಾಟಗಳನ್ನು ಕಂಡು ಅಲ್ಲಿದ್ದಂತಹ ಕಳಂಕದ ಕಟ್ಟಡ ಧ್ವಂಸವಾಗಿ, ಯಾವುದರಿಂದ? ರಾಮ ಭಕ್ತಿಯಿಂದ. ರಾಮ ಭಕ್ತಿ ಅಂತ ಹೇಳಿದ್ರೆ ರಾಷ್ಟ್ರಶಕ್ತಿ, ಕೇವಲ ಯಾವುದೋ ಒಂದು ತಥಾಕಥಿತವಾದ ಭಕ್ತಿ ಅಲ್ಲ ರಾಮಭಕ್ತಿ ಅಂತ ಹೇಳಿದ್ರೆ. ಯಾವುದು ಭಕ್ತಿ ಅಂದರೆ ತಥಾಕಥಿತ ಅಲ್ಲವೇ ಅಲ್ಲ, ಅದರಿಂದ ಹೊರಗೆ ಬರಬೇಕು ನಾವು, ನಿಜವಾದ ಭಕ್ತಿಗೆ ಬರಬೇಕು ನಾವು ಇವತ್ತಿನ ದಿವಸ. ಹೀಗೆ ಎಲ್ಲವನ್ನು ದಾಟಿಕೊಂಡು ಈಗ ನಾವು ಅಲ್ಲಿ ಭವ್ಯವಾದ ಮಂದಿರವನ್ನು ನೋಡ್ತಾ ಇದ್ದೀವಿ. ಇವತ್ತಿಗೆ ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.